ಸರ್ ಈಗ ನೀವು ಆಪಲ್ ಬೆಳೆದಿದ್ದೀರಿ ನಿಮ್ಮ ತೋಟದಲ್ಲಿ ಕಾಶ್ಮೀರ ಹಿಮಾಚಲ್ ಪ್ರದೇಶದಲ್ಲಿ ಬೆಳೆಯುವಂತ ಸೇಬನ್ನ ನೀವು ಬೆಂಗ್ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಸಿದ್ದೇನಹಳ್ಳಿಯಲ್ಲಿ ಬೆಳೆದಿದ್ದೀರಾ ಇದಕ್ಕೆ ನಿಮ್ಮ ಪರಿಶ್ರಮ ಎಷ್ಟಿದೆ ಸರ್ ನಾನು ಇದನ್ನ ಬೆಳಿಬೇಕು ಅಂದ್ರೆ ಕಾಶ್ಮೀರದಲ್ಲೇ ಹಿಮಾಲಯ ಹತ್ತ ಬಿಡ್ತಾ ಇರ್ತೈತೆ ಅಂತಾದ್ರೂ ಇಲ್ಲಿ ಬೆಳಿಬೇಕು ಅಂತಂದು ಯಾಕಂದ ಗಣನೆ ಅಂದ್ರೆ ನನ್ನ ಮಗನು ಆರನೇ ಕ್ಲಾಸ್ ಇದ್ದ ಆರನೇ ಕ್ಲಾಸ್ ಆಗಿದ್ದಾಗ ನಾನು ಸೊಪ್ಪು ಉಳುವಾಗನ ಶದತಾ ಇದ್ದೆ ಆವಾಗ ನನ್ನ ಮಗನಿದ್ದ ಏನಪ್ಪ ಬರೀ ಸೊಪ್ಪು ಹುಳಿಸಿ ನಾವು ಉಳಾಕ ಕಳೆ ಬರೆಯೋಕ್ಕೆ ಸರಿಯೋತದೆ ನಾನು ಎಸ್ ಎಲ್ ಸಿ ಮುಗಿದ ಮೇಲೆ ಮುಂದೆ ಓದಬೇಕು ಅಂದರೆ ಫೀಸ್ ಕಟ್ಟಬೇಕು ಅಂದರೆ ನೀನು ಯಾವ ಥರ ಕಟ್ತೀಯ ಅಂತ ನಾನು ಚಿಕ್ಕ ಮಗ ಕೇಳಿದೆ ಕೇಳಿದೆ ಆವಾಗ ಏನಪ್ಪ ನಾನು ಗಂಡೆ ಏನಪ್ಪ ನನ್ನ ಮಗನೇ ನನ್ನ ಕ ಬುದ್ಧಿ ಹೇಳಷ್ಟು ಚಿತಿಗೆ ಬಂದ್ಬಿಟ್ನೆ ಅಂತಂದ್ಕಂಡು ಸರಿ ಏನಾದರೂ ಒಂದು ಮಾಡಬೇಕು ಅಂಥೇಳಿ ಯೂಟ್ಯೂಬ್ ನೋಡ್ತಾ ಇದ್ದೆ ಆಗಿ ನೋಡ್ಕಂಡು ಏನಪ್ಪ ಮಗನೇ ಇದು ಆಪಲ್ ಹಾಕ್ಬಿಡಣ ಹೆಂಗಪ್ಪ ಅಂದೆ ಇದೇ ಮರದ ಕೆಳಗೆ ಇಲ್ಲೇ ಆವಾಗ ಊನಪ್ಪ ಆಪಲ್ಲ ಹಾಕ್ಬಿಡಣ ಅಂದ ಸರ್ ಆವತ್ತು ನನ್ಕ ಮೈಂಡಕ್ಕೆ ಹೋಗಿದ್ದು ಆಪಲ್ ಗಿಡ ಅದ್ರಕ್ಕೆ ಮುಂಚೆ ನಾನು ಬೆಳಿಬೇಕು ಈ ಥರ ಮಾಡಬೇಕು ಅನ್ನೋ ಕನ್ಫರಮ್ಮು ಇರಲಿಲ್ಲ ಆಮೇಲೆ ನಾನು ಒಂದು ಮೂವತ್ತೈದು ಸಾವಿರ ಖರ್ಚು ಮಾಡಿದ್ದೀನಿ ಸರ್ ಏನು ಈ ಆಪಲ್ ಬಗ್ಗೆ ಮಾಹಿತಿ ತಿಳ್ಕೊಳೋದಕ್ಕೆ ನನಗೆ ಮಾಹಿತಿ ಎಲ್ಲಿ ಸಿಕ್ಕಿಲ್ಲ ತೋಟಗಾರಿಕೆ ಹೋದ್ನಿ ಅಲ್ಲಿ ಸಿಕ್ಕಿಲ್ಲ ಕೃಷಿ ಇಲಾಖೆಗೆ ಹೋದ್ನಿ ಅಲ್ಲಿ ಸಿಕ್ಕಿಲ್ಲ ನಾರಾಯಣರಾವ್ ಅಂತಿದ್ದರು ಏನು ತೋಟ ಕೃಷಿ ಇಲಾಖೆಯಲ್ಲಿ ಬಸರಾಜ್ ನಾನು ಇಲ್ಲಾದರೂ ಆಗಲಿ ಪತ್ತೆ ಹಾಕೊಂಡು ಬರ್ತೀನಿ ಅಂತಂದು ಅವರು ಹೇಳಿದರು ಆದರೆ ಅವರು ಪತ್ತೆ ಹಾಕಿಲ್ಲ ಈ ಶಿರಾದಾಗ ಒಬ್ಬರವ್ರೆ ಸಸಿ ಮಾಡ್ಕಂಡವ್ರೆ ಅಂತ ಹೇಳಿದರು ಸರ್ ಯಾರೋ ನಿಮ್ಮಂಥವ್ರು ಹೇಳಿದರು ಇಲ್ಲಿನಿಂದ ಹುಡ್ಕಂಡು ಅಲ್ಲಿಗೆ ಹೋದೆ ಸಸಿ ಇತ್ತು ಒಂದು ಗಿಡ ಮಡಗಿದ್ದ ನಾಲ್ಕು ಕಡಿ ಇತ್ತು ಗಿಡ ಆ ಗಿಡದಾಗ ಕಾಯಿಗಳನ್ನ ಯಾವಾಗ ಫೋಟೋ ಹಿಡ್ದು ಒಂದು ಬ್ಯಾನರ್ ಮಾಡಿ ಗಿಡ ಪಕ್ಕದಾಗ ಉಣಿದ್ದ ನಾನು ಹೋಗೋಪಟ್ಕೆ ಕಾಯಿ ಇರಲಿಲ್ಲ ಒಂದು ಎರಡು ಮೂರು ಹೂವು ಇದ್ದವು ಹಣ ಕಾಯಿ ಎಲ್ಲ ಅಂತ ಕೇಳಿದೆ ನೋಡಪ್ಪ ಇದೇ ಗಿಡ ಇದೇ ಕಾಯಿ ಅಂತ ಅವ್ರು ಹೇಳಿದರು ಸರ್ ನೀವು ಎಷ್ಟು ಯಾಕ್ರಿಗೆ ಕೂಣಿದ್ದೀರಾ ಹಂಗೆ ಇಲ್ಲಪ್ಪ ಇದೊಂದೇ ಇರೋದು ಅಂತಂದರು ಸರ್ ನೀವೇನು ಹಾಕಿದ್ದೀರಾ ಅಂತ ಕೇಳಿದೆ ಅವರು ಹಾಕಿದ್ರು ಜಮನಾರಿ ರೆಡಿ ಸ್ವೀಟದ್ದು ಹುಣಸೆಕಾಯಿ ಸಪೋಟ ಮೂರು ಹಾಕಿದರು ಸರ್ ಅವರು ಅವ್ರ ತೋಟದಲ್ಲಿ ಸರಿ ಎಲ್ಲ ಓಡಾಡ್ಕೊಂಡು ನೋಡ್ಕೊಂಡು ಬಂದೆ ಸರ್ ರೇಟು ಏನು ರೇಟು ಒಂದು ಗಿಡ ಅಂತ ಕೇಳಿದೆ ಅಪ್ಪ ಮುನ್ನೂರು ರೂಪಾಯಿ ಒಂದು ಗಿಡ ಇಲ್ಲಿಗೆ ಬಂದು ನೀವು ತಗೊಂಡು ಹೋಗಬೇಕು ಅಂತ ಅವರು ಹೇಳಿದರು ನಾನು ಸರಿ ಇಲ್ಲಿ ಅದಲ್ಲ ಇಲ್ಲಿಗೆ ಬಂದು ತಗೊಂಡು ಹೋಗೋದು ಚೆನ್ನಾಗಿ ಖರ್ಚು ಬರ್ತೈತೆ ಅಂತ ಅಂದ್ಕಂಡೆ ಆಮೇಲೆ ಸರ್ ನೀವು ಎಲ್ಲಿ ತತ್ತೀರ ಗಿಡ ಅಂತಂದು ಕೇಳಿದೆ ಹಿಮಾಲಯ ಡಾಕ್ಟರ್ ಶರ್ಮಾ ಅಂತ ಅವ್ರ ಹತ್ರ ನಾನು ತರೋದು ಅಂತ ಅವ್ರು ಹೇಳಿದರು ಅವ್ರು ಹೇಳಿದಾಗ ಅವ್ರ ಫೋನ್ ನಂಬರ್ ಕೊಡಿ ಸರ್ ಅಂದೆ ಅಂದರೆ ಅವರು ಫೋನ್ ನಂಬರ್ ಪಕ್ಕಾ ಕೊಟ್ಟರು ಯಾಕೆ ಪಕ್ಕಾ ಕೊಟ್ಟರು ಅಂದರೆ ಗಿಡ ತಗೊಂಡೋಗಿ ಊಣೋದು ಹೆಂಗೆ ಅಂತ ಕೇಳಿದೆ ಅದ್ರಕ್ಕೆ ಮುಂಚೆ ಹೇಳ ಕೇಳೋದು ಗುದ್ದ್ರಿ ತಗೊಳೋದು ಅದನ್ನು ಕೆದಕಿಬಿಡೋದು ಕೆದಕಿಬಿಟ್ಟು ಗಿಡ ಉಣ್ಬಿಡೋದು ಸುತ್ತು ಚೆನ್ನಾಗಿ ಬಿಡೋದು ಅಷ್ಟೇ ಅಂತಂದರು ಅವ್ರು ನನಗೆ ಮಾಹಿತಿ ಚೆನ್ನಾಗಿ ಕೊಡಿಲ್ಲ ಮಾಹಿತಿ ಚೆನ್ನಾಗಿ ಕೊಟ್ಟಿದ್ರೆ ಇವರು ಪಕ್ಕಾ ರೈತರು ಅಂಥೇಳಿ ನಾನು ಅವ್ರ ಹತ್ರ ಗಿಡ ತಗೊಂಬರ್ತಾಯಿದ್ದೆ ಇವರು ಡಮ್ಮಿ ಅಂತ ನನ್ನ ಮನಸ್ಕ ಅನಿಸ್ತೇವೆ ಓದಿರಲಿಲ್ಲ ನಾನು ಆದರೂ ಡಮ್ಮಿ ಅನಿಸ್ತು ನನ್ನ ಮನಸ್ಕ ನನಗೆ ಆಮೇಲೆ ಹಿಮಾಲಯ ಡಾಕ್ಟರ್ ಶರ್ಮದು ಫೋನ್ ನಂಬರ್ ತಗೊಂಡೆ ಅವರು ಹಿಂದಿನಾಗ ಮಾತಾಡಿದರು ನನಗೆ ಬರೋಲ್ಲ ಸರಿ ಇಲ್ಲಿ ತಮಾಷನಹಳ್ಳಿಗೆ ಬಂದು ತಮಾಸ್ನಹಳ್ಳಿ ಆದ್ರನ್ನೊಬ್ಬರು ತಾಯಿ ಒಬ್ರು ಕರ್ಕೊಂಬಂದು ಇದೇ ಮಾರ್ ಕೇಳಿದೆ ಕೇಳಿಸಿದೆ ನನಗೆ ಗಿಡ ಬೇಕು ಕಳಿಸ್ಕೊಡ್ತಾರೆ ಅನ್ನೋ ಕೇಳು ಅಂತ ಅವರು ನಾವು ಗಿಡ ಅಂಟು ಕಟ್ಟಿ ಕಟ್ಟು ಕಟ್ಟಿ ಫ್ಲೈಟಾಗಿ ಕಳಿಸ್ತೀರಿ ನೀವು ಏರ್ಪೋರ್ಟಾಗಿ ಇಳಿಸ್ಕೊಬೇಕು ನಿಮ್ಮ ಫೋನ್ ನಂಬರ್ ಬರೆದು ಹಾಕ್ತೀರಿ ಏರ್ಪೋರ್ಟಾಗಿ ಇಳಿಸ್ಕೊಬೇಕು ಅಂತ ಅವ್ರು ಹೇಳಿದರು ಇಲ್ಲ ನನಗೆ ಅದು ಬೇಕಾಗಿಲ್ಲ ನನಗೆ ಕವರ್ ಇರೋ ನಾರೇ ಬೇಕು ಪ್ಯಾಕೆಟ್ ಪ್ಯಾಕೆಟ್ ಇರೋ ನಾರು ಬೇಕು ಅಂತ ಕೇಳಿದೆ ಅವರು ಆವಾಗ ಅವರು ಸಚಿನ್ ಬಾಲ್ಕೊಂಡ ನಂಬರು ಆವಾಗ ಕೊಟ್ಟರು ಆಮೇಲೆ ಫೋನ್ ಮಾಡಿದೆ ನಾರ ಇದೆ ಸರ್ ಹಂಗೆ ಈಗ ಬುಕ್ ಮಾಡಿದರೆ ಎರಡು ತಿಂಗ್ಳಕ್ಕೆ ಗಿಡ ಕಳಿಸ್ತೀರಿ ಅಂತ ಅವ್ರು ಹೇಳಿದರು ಸಚಿನ್ ಬಾಲ್ಕೊಂಡ ಅಂತ ಸರಿ ಆಯಿತು ಸರ್ ಹಂಗೆ ಒಂದು ಲಕ್ಷ ರೂಪಾಯಿ ಫೋನ್ ಪ್ಲೇ ಮಾಡಿದೆ ಈ ಕಡೆಯಿಂದ ಆತನ ಮಕ್ಕ ನೋಡಿರಲ್ಲ ಸರ್ ಇವತ್ತೂ ನೋಡಿರಲ್ಲ ನಾನು ನಾನು ಹೋಗಿ ಇರಲ್ಲ ಆಮೇಲೆ ಅವರು ಸರ್ ಗಿಡ ಹೆಂಗೆ ಉಣ್ಬೇಕು ಅಂತ ಕೇಳಿದೆ ಆ ಗಿಡ ಹೆಂಗೆ ಉಣ್ಬೇಕು ಅಂತ ನಾನು ಕೇಳಿದೆ ಕೇಳಿದೆ ಆವಾಗ ಅವ್ರು ಹೇಳಿದರು ಕರೆಕ್ಟಾಗಿ ನನಗೆ ಮಾಹಿತಿ ಕೊಟ್ಟರು ನೋಡಪ್ಪ ಎರಡು ಅಡಿ ಎರಡು ಅಡಿ ಉಂಡಿ ತೆಗಿ ಗೊಬ್ಬರ ಹಾಕು ಅದ್ರ ಮೇಲೆ ಮಣ್ಣಾಕೋ ಅದರ ಮೇಲೆ ವಂಗೆ ಹಿಂಡಿ ಬೇವಿನ ಹಿಂಡಿ ಹಾಕಿಬಿಟ್ಟು ನಾಲ್ಕೈದು ಸಾರಿ ನೀರು ಕಟ್ಟು ಗುಣಿಕ ಆಮೇಲೆ ಹೂಣು ಅಂತ ಹೇಳಿದರು ಅವರು ಹಾಂ ಇವರು ರೈತರು ನನ್ನ ಓ ಓಕೆ ಇವ್ರ ಹತ್ರ ನೂರು ರೂಪಾಯಿ ಜಾಸ್ತಿ ಆಗಿಬಿಡಲಿ ಗಿಡ ಇವ್ರ ಹತ್ರ ತರಬೇಕು ಅಂತ ಡಿಸೈಡ್ ಆದ್ಮೀ ಸರ್ ಆವಾಗ ಸರ್ ಗಿಡ ಏನು ರೇಟು ಅಂತ ಕೇಳಿದ್ನಿ ನಮ್ಮ ಹತ್ರ ನೂರ ಎಂಬತ್ತು ಏನೋ ಹೇಳಿದರು ಸರ್ ನಾನು ಕಿಲಿಕೇ ಬರಬೇಕು ಅಂದೆ ಮುನ್ನೂರು ರೂಪಾಯಿ ಆಗ್ತದೆ ಅಂದರು ಓಕೆ ಸರ್ ನಾನೇನು ಮುಂದೆ ಏನೋ ಮಾತಾಡ್ ಓಕೆ ಸರ್ ಆಯಿತು ಅಂದೆ ಒಂದು ಲಕ್ಷ ರೂಪಾಯಿ ಫೋನ್ ಪ್ಲೇ ಮಾಡಿದೆ ಎರಡು ತಿಂಗಳಿಗೆ ಎರಡು ತಿಂಗಳಾಗಿಲ್ಲ ಅದಕ್ಕೆ ಮುಂಚೆನೇ ಲೊಕೇಶನ್ ಕಳಿಸು ಅಂದರು ನಾನು ತೊಡ್ದಾಗ ನಿಂದೆ ಲೊಕೇಶನ್ ಕಳಿಸಿದೆ ನನ್ನ ಮಗ ಕಳಿಸಿದೆ ಆಮೇಲೆ ನಾನು ತೊಡ್ದಕ್ಕೆ ಬಂದವು ನಾರು ಇಳಿಸ್ಕೊಂಡೆ ಇಳಿಸ್ಕೊಂಡು ನಾಲ್ಕು ತಡಿ ಕಟ್ಟಾಕ ಒಂದು ತಡಿ ಕಟ್ಕೊಂಬಂದೆ ಅರ್ಧಕ್ಕೆ ಇನ್ನು ಅರ್ಧ ಕಟ್ಟಿರಲಿಲ್ಲ ಮಳೆ ಸಿಕ್ಕಾಪಟ್ಟೆ ಸಖತ್ತಾಗಿ ಒಯ್ದು ಹಾಕ್ಬಿಡ್ತು ಬರೀ ಮಳೆಯಾಗ ನಾನು ಉಣಿದ್ದು ಏನು ಸರ್ ಸಖತ್ತಾಗಿ ಒಯ್ದು ಹಾಕ್ಬಿಡ್ತು ಸರಿ ಗುಣ್ಗಳು ತುಂಬ ನೀರು ತುಂಬ್ಕೊಂಬಿಟ್ಟು ಹಾಂ ಇನ್ನೇನು ಹೇಳೋದು ತ್ಯಾಮ ಹಾಗೆ ಆಯಿತು ಇನ್ನು ಉಣಿಬಿಡ್ಬೋದು ಅಂತ ಹೇಳಿಬಿಟ್ಟು ಆ ಥರ ಬಿದ್ದುಬಿಟ್ನಿ ಸರ್ ನಾನು ಆ ಥರ ಬಿದ್ದುಬಿಟ್ಟು ಗುಣಿ ಹಾಕಿ ಇದು ನಾರು ಉಣಿಬಿಟ್ಟೆ ಆತನ ಹೇಳ್ದೆ ಹೇಗೆ ಪಸ್ಟು ಗುಣಿ ಮಾಡಿಸಿದೆ ಆಮೇಲೆ ಅದ್ರ ಮೇಲೆ ಗೊಬ್ಬರ ಹಾಕಿಸಿದೆ ಹಾಕ್ಕೊಂಡೆ ಆಮೇಲೆ ಮಣ್ಣು ತಳಿದೆ ಆಮೇಲೆ ಮಣ್ಣು ಹಾಕಿದೆ ಆಮೇಲೆ ವಂಗೆ ಹಿಂಡಿ ಬೇವಿನ ಹಿಂಡಿ ಅಂದರೆ ಒಂದು ಬುಡಕ್ಕೆ ಎರಡೆರಡು ಕೆ ಜಿ ಕೊಟ್ಟಿದ್ದೀನಿ ಸರ್ ಏನು ವಂಗೆ ಒಣ ವ್ಯಂಗ್ಯ ಹಿಂಡಿ ಎರಡು ಕೆ ಜಿ ಬೇವಿನ ಹಿಂಡಿ ಎರಡು ಕೆ ಜಿ ಏನು ಸರ್ ಒಂದು ಬುಡಕ್ಕೆ ನಾಲ್ಕು ಕೆ ಜಿ ಕೊಟ್ಟೆ ನಾಲ್ಕು ಕೆ ಜಿ ಕೊಟ್ಬಿಟ್ಟು ಕೆಜಿಗೆ ಕೊಟ್ಟೆ ಅದನ್ನು ಅಷ್ಟಾಗಲಿಕ್ಕೂ ಕೆಜಿಗೆ ಕೊಟ್ಟೆ ಆಮೇಲೆ ಮೇಲೆ ನಮ್ಮ ತೊಡ್ದಾಗ ಮಣ್ಣೆತ್ತಿ ಮೇಲೆ ಹಾಕಿದ್ನೆಲ್ಲ ಆ ಮಣ್ಣೆತ್ತಿ ಗುಣ್ಯಾಕೆ ಹಾಕಿದೆ ಹಾಕಿಬಿಟ್ಟು ಒಂದು ತಡಿ ನೀರು ಕಟ್ಟಿದೆ ಚಿಕ್ಕಪಟ್ಟೆ ಮಳೆ ಒಯ್ದು ಬಿಡ್ತು ಗುಣಿ ತುಂಬಿಡ್ತು ಓಕೆ ಇವಾಗ ಚಾಮಾಗೆ ಆಯಿತು ನನಗೆ ಅವರು ಅವರು ಯಾಕೆ ಹೇಳಿದರು ಅನ್ನೋದು ಐಡಿಯಾ ಬರಲಿಲ್ಲ ಸರ್ ನಾಲ್ಕು ಸಾರಿ ನೀರು ಕಟ್ಟಿಬಿಟ್ಟು ಹೂಣು ಅಂತ ಹೇಳಿದರು ಅವ್ರು ಯಾಕೆ ಹೇಳಿದರು ಅನ್ನೋದು ನನಗೆ ಐಡಿಯಾ ಬರೋಲ್ಲ ಟ್ಯಾಮ್ ಆದರೆ ಸಾಕು ಅಂತ ನಾನು ಅಂದ್ಕೊಂಬಿಟ್ಟೆ ಆಮೇಲೆ ಏನಾಯಿತು ನಾನು ಗಿಡ ಉಣ್ದೆ ಗಿಡ ಮೇಲೆ ಒಂದು ನೂರು ನಲ್ವತ್ತು ಗಿಡ ಹೋಗಿಬಿಟ್ವು ಸರ್ ಒಂದಡಿ ಒಂದೂವರೆ ಅಡಿ ಆರ್ಧಡಿ ಇದ್ದು ನಾನು ಗಿಡ ತರಿಸ್ಕೊಳಕ್ಕೆ ಒಂದೊಂದು ಗಿಡ ಒಂದು ನೂರು ನಲ್ವತ್ತು ಗಿಡ ಹೋಗ್ಬಿಟ್ವು ತಿರ್ಗಾ ಬುಕ್ ಮಾಡಿದೆ ತಿರ್ಗಾ ಒಂದು ಒಂದು ನಾರು ಎಕ್ಸ್ಟ್ರಾ ಕೊಡೋಲ್ಲ ಸರ್ ತಿರ್ಗಾ ಬುಕ್ ಮಾಡಿ ತಿರ್ಗಾ ಬುಕ್ ಮಾಡಿ ಗಿಡ ತರಿಸ್ಕೊಂಡೆ ಸರ್ ತರಿಸ್ಕೊಂಡು ಊಣ ಪಟ್ಕೆ ಒಂದು ಐದಾರು ತಿಂಗಳು ಜಂಪ್ ಆಗಿಬಿಡ್ತದೆ ಸರ್ ಮುಂದಕ್ಕೆ ಐದಾರು ತಿಂಗಳು ಜಂಪ್ ಆಗಿಬಿಡ್ತು ಅದು ಅಷ್ಟು ನಾರ ಭಾಗ ಪಟ್ಕೆ ಇವಾಗ ಚಿಕ್ಕದು ದೊಡ್ಡದು ಇರೋದು ಅದೇ ನನ್ನ ತೋಟದಲ್ಲಿ ಚಿಕ್ಕ ಮರ ದೊಡ್ಡ ಮರ ಐತಲ್ಲ ಅದೇ ಅದೇ ಪ್ರಾಬ್ಲಮ್ಮು ಏನೋ ಒಂದು ಐದು ತಿಂಗಳ ಹಿಂದೆ ಐತಲ್ಲ ಅದಕ್ಕೋಸ್ಕರವಾಗಿ ಅದು ಚಿಕ್ಕದು ದೊಡ್ಡದು ಐತೆ ಆದರೆ ಕಾಯಿ ಪತಿಯೊಂದರಾಗೂ ಐತೆ ಎಲ್ಲ ಗಿಡ ಚಿಕ್ಕ ಗಿಡ ಆದ್ರೂ ಅದರಾಗೂ ಐತೆ ದೊಡ್ಡ ಗಿಡ ಆದರೂ ಅದ್ರಾಗು ಐತೆ ಒಂದು ಗಿಡನೂ ಕಾಯಿ ಬಿಟ್ಟಿದೆ ಸರ್ ಫಸ್ಟು ಊಣಿ ಎರಡು ಅಡಿ ಆದಮೇಲೆ ಕಟ್ಟಿಂಗ್ ಕೊಟ್ಟಿದ್ದೀನಿ ಸರ್ ಎರಡು ಅಡಿಗೆ ಕಟ್ಟಿಂಗ್ ಕೊಟ್ಟಿದ್ದೀನಿ ಕಟ್ ಮಾಡಿದ ಮೇಲೆ ಅಲ್ಲಿ ತೆಮರೆ ಬರ್ತೈತೆ ಐದು ಆರು ಆರು ಏಳು ಎಂಟು ಗಂಟೆ ಕೆಮ್ರೆ ಬರ್ತೈತೆ ಆ ಕೆಮ್ರೆ ಕರೆಕ್ಟಾಗಿ ಒಂದಡಿ ರೈತರು ಯಾರೇ ಮಾಡಲಿ ವ್ಯವಸಾಯ ಮಾಡೋದು ಹೆಚ್ಚಲ್ಲ ಅದನ್ನು ನೋಡೋದು ಭಾರಿ ಇಂಪಾರ್ಟೆಂಟು ಕರೆಕ್ಟಾಗಿ ಒಂದಡಿಕ ಕಟ್ಟಿಂಗ್ ಮಾಡಿಕೊಳ್ಳ್ರಿ ಆಮೇಲೆ ತಿರ್ಗಿ ಅದ್ರಾಗ ಸಿಗ್ಕೊಂಡು ಬರ್ತೈತೆ ಆದ್ರೂ ಒಂದು ಅಡಿಕೆ ಕಟ್ಟಿಂಗ್ ಮಾಡಿರಿ ಅದ್ರಾಗ ಸಿಗ್ರಗಂಡು ಬರ್ತೈತೆ ಅದ್ರೂ ಒಂದು ಅಡಿಕೆ ಕಟ್ಟಿಂಗ್ ಮಾಡಿರಿ ಆಮೇಲೆ ಕೊಸುಲು ಕಟ್ಟಿಂಗ್ ಬ ಬಂದ್ಬಿಡ್ತೈತೆ ಅದೇನು ಸಿಗ್ರ ಕಿತ್ತೈತೆ ಅಂದರೆ ಬೇಗ ಬಂದ್ಬಿಡ್ತೈತೆ ಎಲ್ಲ ಒಂದು ಹತ್ತು ಹದಿನೈದು ದಿವ್ಸಕ್ಕೆಲ್ಲ ಕಟ್ಟಿಂಗ್ ಬಂದ್ಬಿಡ್ತೈತೆ ಒಂದಡಿ ಬಂದ್ಬಿಡ್ತೈತೆ ಆಮೇಲೆ ಅದನ್ನು ಬಣ್ಣವಾಗಿ ರೂಡಿಂಗ್ ಮಾಡಿಕೊಂಡು ಒಳಗಡೆ ಸಿಕ್ಕಿರೋಂಥದನ್ನ ಅದನ್ನ ಹಾಕ್ಕೊಂಡು ಕಟ್ಟಿಂಗ್ ಕೊಟ್ಬಿಟ್ರೆ ಆಮೇಲೆ ಕಸಲು ಅದು ಈಚಕ್ಕೆ ಫ್ಲವರ್ ಹೊರ್ಡಾಪಟ್ಗೆ ಹೂವೆ ಸರ್ ಬರೋದು ಫಸ್ಟ್ ಬರೋದು ಹೂವು ಆಮೇಲೆ ಪಿಂಡೆ ಕಟ್ತೈತೆ ಆಮೇಲೆ ಚಿಗುರು ಬರೋದು ಫಸ್ಟು ಚಿಗುರು ಬಂದ್ಬಿಡಲ್ಲ ಫಸ್ಟ್ ಬರೋದು ಹೂವೆ ಕಣ್ಣಾಗ ನಿಂದ ಈಚೆಕ್ ಬಂದೈತೆ ಅಂದರೆ ಅದು ಹೂವು ಆ ಹೂವು ಬಂದ ಮೇಲೆ ಪಿಂಡೆ ಕಟ್ತೈತೆ ಪಿಂದೆ ಕಟ್ಟಿದ ಮೇಲೆ ಇದು ಸುಳ್ಳಿ ಬರ್ತೈತೆ ಆ ಸುಳಿ ಮೇಲೆ ಕಂಗೆ ಹೋತೈತೆ ಅಲ್ಲಿ ತನಕ ಸುಳ್ಳಿ ಬರಲ್ಲ ಸರ್ ಗೊತ್ತಾಯ್ತಾ ಆದರೆ ನಾವು ಕಟ್ಟಿಂಗು ಕೊಡೋದು ಭಾರಿ ಇಂಪಾರ್ಟೆಂಟು ಯಾವ ರೈತರಾದರೂ ಮಾಡಲಿ ಯಾರೇ ಮಾಡ್ಕಂಡಲಿ ನಾನು ಹೇಳೋದು ಇಷ್ಟೆ ನನ್ನಂಗೆ ನೀವು ಕೆಡಬಡ್ರಿ ಮಾಡಾಕಿಡ್ದ ಮೇಲೆ ಕರೆಕ್ಟಾಗಿ ಮಾಡಿ ವ್ಯವಸಾಯ ಮಾಡಾಕ ಹಿಡ್ದ ಮೇಲೆ ನಮ್ಮ ಮನ್ಯಾಗ ನಮ್ಮ ಮಗು ಯಾವ ಥರ ನಾವು ನೋಡ್ಕೊಂತೀರೋ ಆ ಥರ ಬೆಳೆಸಿಬಿಡಿ ಬೆಳೆಸಿದ ಮೇಲೆ ಅದು ನಮ್ಮನ್ನ ಬೆಳೆಸ್ತೈತೆ ಅನ್ನೋ ನಂಬಿಕೆ ನಾನು ಇಟ್ಕೊಂಡು ಮಾಡಿದ್ದೀನಿ ನೀವು ಹಂಗೆ ಮಾಡಿ ಚೆನ್ನಾಗಿರ್ರಿ ನಾನು ಒಬ್ಬನೇ ಅಲ್ಲ ರೈತನು ನೀವು ನನ್ನಂಗೆ ರೈತರಾಗಿ ಚೆನ್ನಾಗಿ ಇದ್ರೆ ನನಗೂ ಆಸೆನೇ ಆದರೆ ಎಷ್ಟೋ ರೈತರು ಮಾಹಿತಿ ಕೊಡಲ್ಲ ನಾನು ಪಿಂಟು ಪಿನ್ನು ಮಾಹಿತಿ ಕೊಡ್ತಾ ಇದ್ದೀನಿ ಇನ್ನೊಂದು ಹೇಳ್ತೀನಿ ಇಲ್ಲಿನಿಂದ ಮೂರನೇ ಗಿಡಕ್ಕೆ ಐದು ಸಾರಿ ಆರು ಸಾರಿ ಇಷ್ಟಿಷ್ಟು ಕಾಂಪ್ಲೆಕ್ಸ್ ಹಾಕಿದ್ದೀನಿ ಒಂದೇ ಗಿಡಕ್ಕೆ ಎಲ್ಲ ಗಿಡಗಳಕು ಹಾಕಿರಲಿಲ್ಲ ಒಂದೇ ಗಿಡಕ್ಕೆ ಅಂದರೆ ನಾನು ಫಸಲು ಕಟ್ಟಿಂಗ್ ಕೊಟ್ಟ ಮೇಲೆ ಒಂದು ಗಿಡಕ್ಕೆ ಇಷ್ಟಿಷ್ಟು ಒಂದು ಐದಾರು ಸಾರಿ ಅದಕ್ಕೆ ಒಂದು ಹದಿನೈದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಕಾಂಪ್ಲೆಕ್ಸ್ ಹಾಕಿದ್ನಿ ಅದ್ರಾಗ ಒಂದು ನೂರು ನೂರೈವತ್ತು ಕಾಯಿ ಬಿಟ್ಟಿತ್ತು ಒಂದು ಅದ್ರಾಗ ನನಗೆ ಸಿಕ್ಕಿದ್ದೆಷ್ಟು ಗೊತ್ತಾ ಸರ್ ನಾಲ್ಕು ಕಾಯಿ ಸಿಕ್ಕಿದ್ವಿ ಆ ಕಾಯಿ ಒಡೆದಿರಲಿಲ್ಲ ಇವು ಉಳ್ದೋವೆಲ್ಲ ಕಲ್ಲರ್ ಬರೋ ಗಂಟ ಚೆನ್ನಾಗೇ ಇದ್ದವು ಕಲ್ಲರ್ ಬಂದಿದ ತಕ್ಷಣ ಒಡ್ಕೊಂಡು ಹಿಂಗೆ ಒಡ್ಕೊಂಡು ರೈತರು ಯಾರೇ ಮಾಡ್ರಿ ಆಯಿತಾ ಕಾಂಪ್ಲೆಕ್ಸ್ ಹಾಕ್ತೀರ ಮಾಡ್ರಿ ಇದು ನನ್ನ ಸಲಹೆ ಆದರೆ ಸಿಂಪಾರಣೆ ಮಾಡಬೇಕಾದ್ರೆ ಗಿಡಕ್ಕೆ ಬೇವಿನ ಎಣ್ಣೆ ಒಡ್ಕೊಳ್ರಿ ಬೇವನೆಣ್ಣೆ ಯಾಕೆ ಅಂತ ಕೇಳಿ ಅದಕ್ಕೆ ಹುಳು ಬೀಳ್ತೈತೆ ಸುಳಿ ಸುಳಿ ಹೋತಾ ಇದ್ರೆ ಆಗ ಹುಳ ಬೀಳ್ತೈತೆ ಸಣ್ಣ ಸಣ್ಣ ಹುಳ ಅದು ಸತಾಗಬೇಕು ಅಂದರೆ ಬೇವನೆಣ್ಣೆ ಒಡ್ಕಂಡ್ರೆ ಸತಾಗ್ತದೆ ಏನು ಸರ್ ಇಷ್ಟು ನಾನು ಹೇಳಬಲ್ಲೆ ಬೇರೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕೇಳಿ ಏನು ನಾವು ಕೇಳಬೇಕು ಅಂದ್ಕೊಂಡಿದ್ದೆಲ್ಲ ಹೇಳಿರಿ ಹಾಂ ಸಾರ್ ಸರ್ ಸರ್ ಇಂಡಿ ಹಾಕಿದೆ ಗೊಬ್ಬರ ಹಾಕಿದೆ ಗಿಡ ಉಣಿದಾಗ ನಾನು ಏನು ತಾಕತ್ತು ಮಾಡಿದ್ನೋ ಅದೇ ತಾಕತ್ತೆ ಆದರೆ ನಾನು ಇದು ಫಸಲ್ ಕಟ್ಟಿಂಗ್ ಹಾಕಿದಾಗ ವಂಗೆ ಹಿಂಡಿ ಒಂದು ಕೆ ಜಿ ಬೇವಿನ ಹಿಂಡಿ ಒಂದು ಕೆ ಜಿ ಆ ಒಂದು ಕೆ ಜಿನ ಅರ್ಧ ಮಾಡಿದೆ ಅರ್ಧ ಅರ್ಧ ಕೆ ಜಿನ ಎರಡು ಗಿಡಕ್ಕೆ ಕೊಟ್ಕೊಂಡು ಹೋದೆ ಅಂದರೆ ಒಂದು ಒಂದು ಬಟ್ಲಿಟ್ಕೊಂಡಿದ್ದೆ ಅರ್ಧ ಕೆ ಜಿ ಇಡ್ಸಂಥ ಬಟ್ಲು ಆ ಬಟ್ಲಾಗ ಅರ್ಧ ಅರ್ಧ ಕೆ ಜಿ ಬುಡ್ ಗಿಡ ಗಿಡಕ್ಕೂ ಅರ್ಧ ಅರ್ಧ ಕೆ ಜಿ ಹಾಕ್ಕೊಂಡು ಹೋಗಿದ್ದೀನಿ ಅಷ್ಟು ಬಿಟ್ಟರೆ ನಾನು ಬೇರೆ ಏನು ಹಾಕಿರಲಿಲ್ಲ ನೋಡಬೇಕು ಕಾಂಪ್ಲೆಕ್ಸ್ ಹಾಕಿ ನೋಡಬೇಕು ಅಂತ ಹೇಳಿಬಿಟ್ಟು ಒಂದು ಗಿಡಕ್ಕೆ ಮಾತ್ರ ನಾನು ಕಾಂಪ್ಲೆಕ್ಸ್ ಹಾಕಿದ್ದೀನಿ ಹಾಕಿದರೆ ಒಂದು ಕಾಯಿ ನನಗೆ ಸಿಕ್ಕಲಿಲ್ಲ ನಾಲ್ಕು ಕಾಯಿ ಮಾತ್ರ ಸಿಕ್ಕಿದ್ವು ಒಂದು ನೂರೈವತ್ತು ಇದ್ವು ಅದ್ರಾಗ ಎಲ್ಲ ಒಡೆದೋದ್ವು ನಾವು ರೈತರು ಆ ಥರ ಕಾಯಿ ಒಡೆದೋಗ್ಬಿಟ್ಮೇಲೆ ಲಾಸ್ ಹಾಕ್ತಿರಿ ಏನು ಸರ್ ಲಾಸ್ ಆದಮೇಲೆ ಪ್ರಯೋಜನ ಏನು ಬಂತು ಬೇಕು ಅಂದರೆ ನೀವು ಟೆಸ್ಟ್ ಮಾಡ್ಕೊಳ್ಳಿ ಆಮೇಲೆ ಹಾಕ್ಕೊಳ್ಳಿ ನಾನು ಪಿಂಟು ಪಿನ್ನು ಎಲ್ಲ ಹೇಳಿದ್ದೀನಿ ನನ್ನ ವಿಡಿಯೋ ಎಲ್ಲ ನೋಡಿರಿ ಯಾವ ಪ್ರತಿಯೊಬ್ಬ ರೈತರು ನನ್ನ ವಿಡಿಯೋ ನೋಡ್ಕಂಡೇ ಫಾಲೋ ಮಾಡಿಕೊಂಡು ಬೆಳೆ ತೆಗಿಬೌದು ಇದೊಂದು ಮಾತ್ರ ಹೇಳ್ತೀನಿ ಸರ್ ಪ್ಲೀಸ್ ಸರ್ ಬೇರೆ ಇನ್ನೇನೋ ಇದ್ದರೆ ನಿಮ್ಗೆ ಡೌಟ್ಸು ಕೇಳಿ ಸರ್ ಹೇಳ್ತೀನಿ ನನಗಂತೂ ಮಾಹಿತಿ ಯಾರೂ ಕೊಡಲಿಲ್ಲ ಸರ್ ಆದರೆ ನಾನು ಪಿನ್ ಟು ಪಿನ್ ಎಲ್ಲ ಮಾಹಿತಿ ಕೊಡ್ತಾ ಇದ್ದೀನಿ ಚೆನ್ನಾಗಿರ್ರಿ ನನ್ನಂಗೆ ಇರ್ರಿ ಒಂದು ಸಸಿಯಿಂದ ಇನ್ನೊಂದು ಸಸಿಗೆ ಅಂತರ ಎಷ್ಟಿದೆ ಈ ಕಡೆಯಿಂದ ಹತ್ತು ಇಂಗಿನೂ ಹತ್ತು ಹತ್ತು ಸಾಲ್ ಗಿಡಕ್ಕೂ ಹತ್ತು ಹತ್ತು ಕತ್ತು ಹಾಕಿದ್ದೀನಿ ಸರ್ ಆಮೇಲೆ ನೀರು ಡೈಲಿ ಬಿಡ್ಬೇಕಾ ಇಲ್ಲ ಇಷ್ಟು ದಿವಸ ಗಿಡ ಉಣಿದ ಮೇಲೆ ಮೂರ್ ದಿವ್ಸ ಒಂದು ಸಾರಿ ಒಂದ್ ಅವರ್ ಬಿಡೇನೆ ಸರ್ ಅದು ಫಸಲ್ ಕಟ್ಟಿಂಗ್ ಬರೋವರ್ಕು ಅಷ್ಟೇ ಒಂದು ದಿನಕ್ಕೆ ಇದು ಮೂರು ದಿನಕ್ಕೆ ಒಂದು ಅವರು ಮಾತ್ರ ಬಿಡಬೇಕು ಬಿಡ್ತಾ ಇದ್ದೆ ಆಯಿತಾ ಮಳೆಗಾಲದಾಗ ಅದು ಬೇಕಾಗಿಲ್ಲ ಅವಶ್ಯಕತೆನೇ ಇಲ್ಲ ನೀರೇ ಅವಶ್ಯಕತೆ ಇಲ್ಲ ಈಗ ಬೇಸಿಗೆ ನಂದು ಫಸಲು ಐತೆ ದಿನ ಒಂದು ಅವರ್ ಇದ್ದೀನಿ ಸರ್ ಡೈಲಿ ಫಸಲು ಸ್ಟಾರ್ಟ್ ಆದಮೇಲೆ ಡೈಲಿ ಒಂದು ಅವರ್ ಇದ್ದೀನಿ ಎಲ್ಲ ಡ್ರಿಪ್ ಸಿಸ್ಟಮ್ ಮಾಡಿದ್ದೀನಿ ಸರ್ ಒಂದು ಎಕರೆಗೆ ಒಂದು ಎಕರೆಗೆ ಎಷ್ಟು ಸಸಿ ಬೀಳುತ್ತೆ ಸರ್ ಒಂದು ಎಕರೆಗೆ ನಾನ್ನೂರು ಸಸಿ ಬೀಳ್ತೈತೆ ಸರ್ ನಂದು ಒಂದು ಎಕರೆ ನಾಲ್ಕು ಗುಂಟೆ ಇದೆ ನಾನ್ನೂರ ನಲವತ್ತ ಎರಡು ಗಿಡ ಹಾಕಿದ್ದೀನಿ ಬೇರೆ ಇನ್ನೇನೋ ಡೌಸ್ಟ್ ಇದ್ರೆ ಕೇಳಿ ಸರ್ ಇಲ್ಲ ನನಗೇನಾದ್ರೂ ಹೇಳ್ಕೊಡಂಗಿದ್ರೆ ನೀವೇನಾದ್ರೂ ನನಗೆ ಹೇಳ್ಕೊಡಂಗಿದ್ರೆ ಹೇಳ್ಕೊಡಿ ಸರ್ ಎಲ್ಲ ನಿಮ್ಗೆ ಹೇಳ್ಕೊಡೋ ಅಷ್ಟು ಇದಲ್ಲ ನಮಗೆ ಇಲ್ಲಿ ನಮ್ಮ ಬೇಕಾಗಿದ್ದು ಎಲ್ಲ ಹೇಳಿದ್ದೀರಾ ಹಾಂ ಸರ್ ಇನ್ನೊಂದು ಇನ್ನೇನಾದರೂ ಹೇಳದಿದ್ರೆ ನಿಮ್ಮ ನೀವೇ ಹೇಳಬೇಕು ಇನ್ನು ಇನ್ನೊಂದು ಸರ್ ಇನ್ನೊಂದು ಹೇಳ್ತಾ ಇದ್ದೀನಿ ನನಗೆ ಯಾರಾದರೂ ಬಂದರೆ ನನಗೆ ಇದು ಏನೋ ಮೊಬೈಲು ಪವರ್ ಬ್ಯಾಂಕ್ ಒಂದು ವ್ಯವಸ್ಥೆ ಮಾಡಿಕೊಡಿ ಸರ್ ಯಾಕ ಅಂತ ಕೇಳಿ ಸರ್ ಇದು ಒಂದು ಅವರ್ ಮೂರು ಅವರು ಮೂರುವರೆ ಅವರು ಕರೆಂಟ್ ಕೊಡ್ತಾ ಕೊಡ್ತಾರೆ ನಂದು ಯಾವಾಗ ಸ್ವಿಚ್ ಆಫ್ ಆಗುತ್ತದೆ ಯಾಕಂದರೆ ಈ ಮಾತಾಡಿ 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 ಕಾಲುಗಳು ಬಂದು ಬಂದು ಒಂದು ಕಾಲು ತೆಗೆಯಪಟ್ಟಿಗೆ ಮೂರು ನಾಲ್ಕು ಕಾಲು ವೆಯ್ಟಿಂಗ್ ಕಾಲುಗಳಿರ್ತವೆ ಒಂದು ದಿನಕ್ಕೆ ನೂರ ಎಂಬತ್ತು ಮಿಸ್ಸಿಂಗ್ ಕಾಲುಗಳವೆ ನೂರ ಎಂಬತ್ತು ಮೂರು ಮಿಸ್ಸಿಂಗ್ ಕಾಲುಗಳವೆ ಒಂದು ದಿವಸಕ್ಕೆ ನಂದು ಇದು ಚಾರ್ಜಿಂಗ್ ಇಲ್ಲ ಅದಕ್ಕೋಸ್ಕರವಾಗಿ ಇದ್ದೀನಿ ಯಾರಾದರೂ ಆಗಲಿ ಬಂದರೆ ನನಗೆ ಅದೊಂದು ವ್ಯವಸ್ಥೆ ಮಾಡಿಕೊಡಿ ಸರ್ ನೀವು ಸರ್ ವರ್ಷದ ಮೇಲೆ ಎಂಟು ತಿಂಗಳಾಗಿದೆ ಫಸಲು ಬಂದೈತೆ ಹ್ಞೂ ಬೇರೆ ನಾನು ಇದ್ರೆ ನಾಟಿ ಅದೇ ಸರ್ ಎಲ್ಲ ನಾಟಿ ಗೊಬ್ಬರನೇ ಹಾಕಿರೋದು ಹಾಂ ನಾಟಿ ಗೊಬ್ಬರ ಹಾಕಿದ್ದೀನಿ ಮಣ್ಣು ನಾಟಿ ಗೊಬ್ಬರ ಇದು ಬಂಗ್ಯಾ ಹಿಂಡಿ ಬೇವಿನ ಹಿಂಡಿ ಅದು ಏನೂ ಇಲ್ಲ ಸರ್ ಅದು ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಉದ್ರಿ ಉದುರತವೆ ಸರ್ ಅವೇ ಆದರೆ ಇನ್ನೂ ನಾವು ಉದುರಿಸ್ಬೇಕಾಗ್ತದೆ ಏನು ಸರ್ ನಾನು ಹುಟ್ಟಿ ದುಡ್ಡು ಬಿಟ್ಬಿಟ್ಟೆ ಸ್ವಲ್ಪ ಸೈಜು ಕಡಿಮೆ ಆಯಿತು ಅವು ಬಿಡ್ಸಾಕ್ಬೇಕಾಗಿತ್ತು ನನಗೆ ಗೊತ್ತಿಲ್ಲ ನೆಕ್ಸ್ಟು ಅದು ಮಾಡ್ತೀನಿ ಸರ್ ಮಾಡಿದ ಮೇಲೆ ಹೇಳ್ತೀನಿ ಸರ್ ಆದರೆ ಸೈಜು ಬರ್ತೈತೆ ಕಲ್ಲರು ಬರ್ತೈತೆ ಸ್ವೀಟು ಇರ್ತೈತೆ ಎಲ್ಲ ಓಕೆ ಸರ್ ಏನು ಕಾಶ್ಮೀರದಲ್ಲಿ ಇರೋಂಥ ಆಪಲ್ಕು ನಮ್ಮ ಆಪಲ್ಕು ಡಿಫ್ರೆನ್ಸ್ ಏನು ಅಂದರೆ ನಮ್ದು ಇನ್ನೂ ಸ್ವೀಟ್ ಐತೆ ಇನ್ನೂ ಚೆನ್ನಾಗೈತೆ ಇದು ಮಾತ್ರ ಹೇಳ್ಬಲ್ಲೆ ಸರ್ ಆಮೇಲೆ ಹೂವು ಬಂದಾಗ ಮಳೆ ಬಂದರೆ ಹೂವು ಎಲ್ಲ ಆತರ ಆ ಇದು ಏನಾದರೂ ಗಮನಕ್ಕೆ ಬಂದಿದ್ಯಾ ಇಲ್ಲ ಸರ್ ಇಲ್ಲ ಇಲ್ಲ ಅದು ಇದು ನಮ್ಮ ಸಳಿಗಾಲ ನಮ್ಮ ಕರ ಸ್ವೆಟ್ರು ಯಾವಾಗ ಇಕ್ಕೊಂಬೇಕು ಅನ್ನಿಸ್ತಾ ಇತ್ತು ಪ್ರತಿಯೊಬ್ಬ ರೈತನಕ್ಕೂ ಇದು ಭಾರಿ ಇಂಪಾರ್ಟೆಂಟು ಸರ್ ಪ್ರತಿಯೊಬ್ಬ ರೈತನಕ್ಕೂ ಬೆಳೆದಿರೋಂಥವನಿಗೆ ನಮ್ಮ ಕ ಯಾವಾಗ ಸ್ವೆಟ್ರು ಇಕ್ಕಂಬೇಕು ಅನ್ನಿಸ್ತಾ ಆವಾಗೇ ಕಟ್ಟಿಂಗ್ ಕೊಡಬೇಕು ಸರ್ ಯಾವಾಗ ಅಂದರೆ ಆವಾಗ ಕೊಡಬೇಡಿ ಫಸಲು ಬರೋಲ್ಲ ನಮ್ಮ ಕಾ ಸ್ಪ್ಯಾಟ್ರ್ ಯಾವಾಗ ಇಕ್ಕೊಂಬೇಕು ಅನಿಸ್ತೈತೋ ಆವಾಗ ಕಟ್ಟಿಂಗ್ ಕೊಡಿ ಚಳಿಗಾಲದಾಗಳೆ ಮಾಡಬೇಕು ಚಳಿಗಾಲದಾಗೆ ಕಟ್ಟಿಂಗ್ ಕೊಡಬೇಕು ಸರ್ ಈ ಚಳಿಗಾಲದಾಗ ನಮೊಂದು ಒಂದು ತಿಂಗಳ ಸಳಿ ಬೇಕೇ ಬೇಕು ಕಾಯಿ ಪಿಂದೆ ಈ ಹೂವು ಬಂದಿರೋ ಪಿಂದೆ ಕಚ್ಗೇ ಬೇಕು ಅಂದರೆ ಒಂದು ತಿಂಗಳ ಬೇಕು ಸರ್ ಇದು ಭಾರಿ ಇಂಪಾರ್ಟೆಂಟು ಸರ್ ಇದು ನೋಡಿ ಇದೊಂದು ಹೇಳಿಲ್ಲ ಆದರೆ ನೀವು ಗ್ಯಾಪ್ಸಿದ್ರಿ ಥ್ಯಾಂಕ್ಸ್ ಸರ್ ఓకే ధన్యవాద బసరాజ్ థ్యాంక్ యూ సార్ ఓకే సార్